ಲೇ ಕರ್ಮೇಂದ್ರ, ಬೀದಿಯಲ್ಲಿ ಬಿದ್ದ ಭಿಕ್ಷುಕನಂತೆ ಇರುವ ನಿನ್ನನ್ನು ತಂದು ಸಾಕಿ ಜೋಪಾನ ಮಾಡಿ ಅನ್ನ ಹಾಕಿದ ಮಡಿಗೆ ಕಣ್ಣು ಹಾಕುವ ಸಾಹಸ ಮಾಡಿದೇನೋ ಲಾಲಕ. ನನ್ನ ತಂಗಿ ನಿನ್ನ ಮಿಲನಕ್ಕೆ ಒಪ್ಪದೆ ತಿರುಗಿ ಬಿದ್ದಾಗ ಹೇಡಿಯಂತೆ ಬಚ್ಚಿ ಕುಳಿತುಕೊಂಡಿರ್ಬೇಡ ಹರಾಮ್ಖೋರ್. ಕುಳಿತುಕೋ ಕರ್ಮೇಂದ್ರ, ಕುಳಿತುಕೋ. ನೀನೆಲ್ಲೇ ಕುಳಿತುಕೊಂಡ್ರು ಕಾಡಿನ ವೀರಪ್ಪನತ್ತೆ ನೀನು ಯಾವ ದಟ್ಟ ಅರಣ್ಯದಲ್ಲಿದ್ರು ನಿನ್ನನ್ನು ಹುಡುಕಿ ದರದರನೆ ಎಳೆದು ತಂದು ಹೆಡಮುರಿ ಕಟ್ಟಿ ಹಾಕಿ ದುರ್ಗವನ ಕೋಣಿಗೆ ಸುಣ್ಣದ ನೀರು ಕುಡಿಸಿ ಕಡ್ದಂಗ ಕಡಿಯದೆ ಬಿಡಲಾರ ಈ ಚಕ್ರವರ್ತಿ.
ಅಣ್ಣ, ಆ ಪಾಪಿ ಎಲ್ಲೇ ಇದ್ರು ಅವನನ್ನ ನನ್ನ ಕಣ್ಣೆದುರಿಗೆ ದರ ದರ ಎಳೆತಂದು ದೇವ್ರ ಮುಂದೆ ಕೋಣ ಕಡ್ದ ಹಾಗೆ ತುಂಡು ತುಂಡ ಕತ್ತರಿಸ್ಬೇಕು. ಆವಾಗ ನನ್ನ ಮನಸ್ಸಿಗೆ ನೆಮ್ಮದಿ ಸಿಗೋದಣ್ಣ.
ಸರಿ ತಂಗಮ್ಮ, ಬಲಿ ಕೊಡುವುದರಲ್ಲಿ ನಾನು ತುಂಬಾ ಬಲಶಾಲಿ. ನೀನದ್ರ ಬಗ್ಗೆ ಯೋಚನೆ ಮಾಡಬೇಡ. ಅವನು ಎಲ್ಲೇ ಇದ್ರು ಪತ್ತೆ ಹಚ್ಚಿ ಅವನ ಹುಡುಕಿ ಅವನ ಜೀವನ ತೆಗೆದು ಹೆಣ ಸಿಗದ ಹಾಗೆ ಮಾಡುವುದೇ ಈ ಚಕ್ರವರ್ತಿಯ ಮೂಲತಂತ್ರ.
ಹಾ ಸರಿ ಅಣ್ಣ, ಹಾಗೆ ಮಾಡು. ನೋಡು, ಅವನಿಗೆ ಇದೆಲ್ಲ ಆಗೋವರೆಗೂ ನನ್ನ ಮನಸ್ಸಿಗೆ ನೆಮ್ಮದಿ ಇರಲ್ಲ. ಅವನ ಶಿಕ್ಷೆ ಆದಾಗಲೇ ನನಗೆ ಶಾಂತಿ.
ಸರಿ ತಂಗಮ್ಮ.
ಇಂದು ನನಗೆ ವಿಶೇಷವಾದಂಥ ದಿನ ಗೊತ್ತಾ?
ಇವತ್ತಾ ಏನಣ್ಣ ವಿಶೇಷ?
ಹೇ ಕಲಿ, ಇವತ್ತು ನಿನ್ನ ಹುಟ್ಟುಹಬ್ಬ. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಮಾಡಿಯ sister.
Thank you so much brother.
Yes, ನಿನ್ನ ಹುಟ್ಟುಹಬ್ಬನ ಆಚರಿಸಲಿಕ್ಕೆ ಅಂತೇಳಿ ಸಿಟಿಯಲ್ಲಿ ಹಾಲನ್ನು ಬುಕ್ ಮಾಡಿದ್ದೇನೆ. ನಡಿ, ಅಲ್ಲಿ ದೊಡ್ಡ ದೊಡ್ಡ ರಾಜಕಾರಣಿಗಳು ಕೂಡ ಆಮಂತ್ರಣ ಕೊಟ್ಟಿದ್ದೇನೆ. ಬೇಗ ಹೋಗೋಣ.
ಓಕೆ ಅಣ್ಣ, ಕಮಾನ್.
ಉಸಿರಾಟ ಬೀಜವಾಗಿ ನನ್ನ ದೇಹ ಸೇರಿದಳು. ಆಹಾ.
ಛೀ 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 ಛೀ. ನಂಬಬಾರ್ದ್ರಿ, ನಂಬಬಾರ್ದು ಈಗಿನ ಕಾಲದ ಹುಡುಗ್ಯಾರನ್ನ. ನನ್ನ ಹಿಂಬಾಲಿ ಸುತ್ತಾಡಿ ಕೈ ಕೊಟ್ಟ ಇನ್ನೊಬ್ಬನ ಜೋಡಿ ಹೋಗು ಹುಡುಗ್ಯಾರನ್ನ ಒಟ್ಟ ನೆಂಬಾಡ್ರಿಪ್ಪ, ನೆಂಬಬೇಡ್ರಿ. ಇದು ಮೊದಲ ಫೇಸ್ಬುಕ್ ಕಾಲ ಐತೆ. ಕೈ ಕೊಟ್ಟು ಹೋಗು ಹುಡುಗ್ಯಾರ ನೆಂಬಿರ ನನ್ನಂಗ ಕಲಿಯೋಗದ ಕುಡುಕಾಗಿ ಹೋಗಬೇಡ್ರಿಯಪ್ಪ, ಹೋಗಬೇಡ್ರಿ. ನನ್ನ ಪರಿಸ್ಥಿತಿ ನಿಮಗೂ ಬರೋದು ಬಾಟ್ಲಿ.
ಕುಡ್ಕಂತ ನನ್ನ ಕರಿಬ್ಯಾಡ ಗೆಳತಿ, ನಿಮ್ಮ ನಾನು ಕುಡಿತಾನ, ನಿಮ್ಮ ನಾನು ಕುಡಿತಾನ, ಕುಡಿದರದಿ ನಿಮ್ಮ ಕಾಲ ಬರ ಕುಡಿದರ.
ಎಲ್ಲಿ ಕೆಂಚುತ್ತಾರೆ ನಮ್ಮನೆ ತನಕ ಬಾರೆ, ಎಲ್ಲಿ ಕೆಂಚುತ್ತಾರೆ ನಮ್ಮನೆ ತನಕ ಬಾರೆ. ನೀ ಬಾರದೆ ಹೋದರೆ, ನೀ ಬಾರದೆ ಹೋದರೆ ನಾ ಕೆರೆ ಬಾವಿ ಪಾಲೆ. ಎಲ್ಲಿ ಕೆಂಚುತ್ತಾರೆ ನಮ್ಮನೆ ತನಕ ಬಾರೆ, ಎಲ್ಲಿ ಕೆಂಚುತ್ತಾರೆ ನಮ್ಮನೆ ತನಕ ಬಾರೆ. ಗುಬ್ಬಿ ಗೂಡಿದ್ದ ಗುಡಿಸಲು ನನ್ನ ಬಡವರ ಬಾಗಿಲಿಗೊಮ್ಮೆ ನೀ ಬಂದು ನೋಡ.
ಹೌದಾ?
ನಿನ್ನ ಮಹಡಿಗಿಂತ ನನ್ನ ಗುಡಿಸಲು ಚಂದ, ವಲ್ಲಿ ಅಂತೇಳಿ ಒಗಿಬೇಡ ಕಂದ. ನಿನ್ನ ಮಹಡಿಗಿಂತ ನನ್ನ ಗುಡಿಸಲು ಚಂದ, ವಲ್ಲಿ ಅಂತೇಳಿ ಒಗಿಬೇಡ ಕಂದ.
ಗಡ್ಬಡ್ಸಿ ನಾನ ಕೆಲ್ಸಕ್ಕ ಹೊಂಟ್ರ, ಗಡ್ಬಡ್ಸಿ ನಾನ ಕೆಲ್ಸಕ್ಕ ಹೊಂಟ್ರ, ನೋಡ್ತಾನೋ ನಾಟಕ್ ಮಾವ ನನ್ನ, ನೋಡ್ತಾನೋ ನಾಟಕ್ ಮಾವ, ನೋಡ್ತಾನೋ ನಾಟಕ್ ಮಾವ ನನ್ನ, ನೋಡ್ತಾನೋ ನಾಟಕ್ ಮಾವ. ತಮ್ಮವು ಸೈಲ ಉಸಿರು ಸೈಲ, ತಮ್ಮವು ಸೈಲ ಉಸಿರು ಸೈಲ, ಬಗುತೈ ರಿಕ್ಷಾವಲ ವಾಟ ಮಜ್ಜಿ ಬಗುತೈ ರಿಕ್ಷಾವಲ, ಬಗುತೈ ರಿಕ್ಷಾವಲ ವಾಟ ಮಜ್ಜಿ ಬಗುತೈ ರಿಕ್ಷಾವಲ.
ಪ್ರೀತಿಯ ಬಾರು ಕುಡಿಸಿದಾರು, ಪ್ರೀತಿಯ ಬಾರು ಕುಡಿಸಿದಾರು, ಆನಂದವಾಗಿ ಹೋದ ನದಿ ಬನ ಬನ ಅನಾಥತೆ ದಿನವನ್ನು ನೀನು ತುಂಬುವುದು.
ಯಾಕ ಪಾಂಡು, ಯಾವಾಗ ನೋಡಿದ್ರೆ ಬರೇ ಯಾಕ ಹನುಮನ್ ನೆನ್ಸಾಕತ್ತಿಯಲ್ಲ? ಯಾಕ ಆಟ ಅವಸರ ಐತೆ ನಿನಗ?
ಹೌದಾ ಹುಡುಗಿ, ಹಿಂಗೆ ಅಂಬಿ ಅಂತೂ ಇಂತೂ ಮದುವೆ ಅಂತೆ ಆತು. ಇನ್ನೇನ ಗಾಡಿ ಪಾಸಿಂಗ್.
ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ, ನಮ್ಮ ಮದುವೆ ಸತ್ತಾಯಿತೀಗ ಬೇಗ ಬಾ. ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ, ನಮ್ಮ ಮದುವೆ ಸತ್ತಾಯಿತೀಗ
ಸ್ವಲ್ಪ ತಡ್ರಿ ಹೇಳ್ಯಾರ, ಸ್ವಲ್ಪ ತಡ್ರಿ. ಸ್ವಾಮಿಗಳ ಮಂತ್ರ ಹೇಳಿ ಮಂಗಲ್ ಕಟ್ಸಿದ ಮ್ಯಾಲ ಐತೈತಿ ನಿಮ್ಮ ಹನುಮನ್ ಹೋಗೋದ. ಸ್ವಾಮಿಗಳು ಬದಾರ ಬದಾರ.
ಅಂತೂ ಹಳ್ಯಾನ ಹುಡುಕಿ ಬಿಟ್ಟಿದೀಪ ಕಮ್ಮ ನಾವು.
ನಾನಂದ್ರೆ ಹೇಳ್ತಿದ್ರಿ ಸ್ವಾಮಿಗಳ, ಸ್ವಾಮಿಗಳ ನಾನು ಹೇಳ್ತಿದ್ರಿ, ನಾ ಯಾವ್ದೋ ಕೆಲಸ ಮಾಡಿದ್ರ ಹಸಿ ಗೋಡ್ಯಾಗ ಹಳ ಹೋದ್ರ ಗರ್ಸ್ನ್ಯಾಗ ಊಟ ಬಡ್ದಂಗ ಅನ್ನರಿ.
ನಿನ್ನ ತಲೆ ಇಟ್ಟು ಚುರುಕಾಯ್ತು ಅನ್ನೋದು ಗೊತ್ತಿರಾಕಿಲ್ಲಪ್ಪ. ಇನ್ನೇನಪ್ಪ, ವಾಲ್ಗ ಊದಿಸೇ ಬಿಡುನಲ್ಲ.
ಶುರು ಮಾಡೇ ಬಿಡ್ಲ. ನನ್ನ ಹಳೆ ಯಾಕೋ ರಾತ್ರಿ ಚಡ್ಪಡ್ಸತ್ತಾಳ, ನನ್ನ ಮಗಳು ಚಡ್ಪಡ್ಸತ್ತಾಳ. ಮದುವೆ ಮಾಡ್ಕೋತಾರೆ, ಮದುವೆ ಮಾಡ್ಕೋತ ಮಾಡ್ಕೊಂಡು ಹೋಗ್ಲಿ ಹನಿಮೂನಕ.
ಮಾಡಿಸೇ ಬಿಡುನು ಗಪ್ಪ. ತಗೋ ಪಾಂಡು, ಪಾಂಡು ತಗೋ ಗುಂಡು.
ಗುಂಡು ಗುಂಡು.
ಆ ಇಬ್ಬರು ಇದರ ಬದಲ ಮಾಲಿ ಹಾಕೋರಿಪ್ಪ.
ಎಲ್ಲಾರು ಬದಿ ಬರ್ರಿಪ್ಪ, ಅಕ್ಕಿ ಕಾಳ ನನ್ನ ಮಗಳಿಗೆ.
ಮಾಲಿನೂ ಹಾಕ್ ಕಟ್ಪ ಕಟ್ ಗೋಲ್ಡ್. ಮದ್ವೆ ಮಾಡಿದಂಗ ಆತಪ್ಪ. ಇನ್ನು ಊಟಕ್ಕೆ ಏನೇನು ಮಾಡಿಸಿದಿ ಮತ್ತಿನ್ನ?
ನೋಡ್ರಿ ಸ್ವಾಮಿಗಳ, ಚಜ್ಜಿ ರೊಟ್ಟಿ, ಚಪಾತಿ, ಚಟ್ನಿ, ಬದ್ನಿಕಾಯಿ ಪಲ್ಯ, ಹಿಂಡಿ, ಉಪ್ಪಿನಕಾಯಿ, ಬಟಾಟಿ ಬಜ್ಜಿ, ಮಿರ್ಚಿ ಬಜ್ಜಿ ಮಾಡಿದನು. ಏನೇನು ಬೇಕು ಸ್ವಾಮಿಗಳ ನಿಮ್ಗೆ ಹೇಳ್ರಿ.
ಯಪ್ಪ, ಅವೆಲ್ಲ ಗಾವ್ ಆಗಲ್ಲ ಅವರಿಗೆ.
ಓಯೋ,
ಹಂದಿ ಹಂದಿ ಮಾಡ್ಸಿದ್ರು ಹೇಳ ಬರ್ತಾರ ಇನ್ನ.
ಹೇಳ್ಬೇಕು ಅವ್ರಿಗೆ ಸ್ವಾಮಿಗಳಿಗೆ ಕೇಳು ನೀನಾರ.
ಸ್ವಾಮಿಗಳ್ರ, ನಮಗೇನು ಬ್ಯಾಡಪ್ಪ. ನನಗೆ ಮೊದಲ ಇಬ್ರು ಏನ್ರ, ಒಬ್ಬಾಕಿ ಹಿಂದೆ ಟೇಜ್ನಾಗ ಅದಾಳು, ಒಬ್ಬಾಕಿ ಮುಂದೆ ಇದ್ದಳು, ಆಕಿ ಮನೆಗೆ ಎದ್ದು ಹೋಗಿದಾಳ. ಈಗ ಇದ್ದಾಕಿ ಈಗ ಹೊಟ್ಟಿಗೆ ತುಂಬ್ಸಾಕ ಬೇಕಲ್ಲ, ಅದಕ್ಕಾಗಿ ನಮ್ದಡ್ ದಕ್ಷಿಣ ಕೊಟ್ರ ಉಳ್ದಟ್ಟು ಏನಾರ ಕಟ್ಟಿ ಕೊಟ್ರ ನಾವು ತಗೊಂಡು ಹೋಗ್ತಾ ಇರ್ತೀವಿ ಪಾ.
ಸ್ವಲ್ಪ ತಡ್ರಿ ಸ್ವಾಮಿಗಳ, ಇಟ್ಟಾಕ ಅವಸರ ಮಾಡ್ತೀರಿ? ಸಾವಕಾಶ ಅಟ ಊಟ ಮಾಡ್ಕೊಂಡ ನಿಮ್ಮ ಹೆಂಡ್ರಿ ಮಕ್ಕಳಿಗೆ ಅಟ ಊಟ ತಗೊಂಡ ಹೋಗುವಾಗ ನಿಮ್ಮ ದಕ್ಷಿಣ ತಗೊಂಡ್ರೆ ಸ್ವಾಮಿಗಳ ತಡ್ರಿ ಅಟ.
ಕೊಡ್ರಿ, ದಕ್ಷಿಣ ಕೊಡ್ರಿ.
ಪ್ರೇಮದ
ಗುಂಡ ಗುಂಡು, ನೀ ದಕ್ಷಿಣ ಕೊಡೋದಿಲ್ಲ. ಗುಂಡು, ನೀ ದಕ್ಷಿಣ ಕೊಡೋದಿಲ್ಲ. ಹುಡುಗಿದ್ ಬಂತಪ್ಪ, ಇನ್ನು ಹುಡುಗಂದ ಗೊಳ 200 ಕೊಟ್.
ಏನಂದ್ರಿ? ದುಡ್ಡು ಕೊಡಿ ದುಡ್ಡು.
ಹೆಣ್ಣಿನ ತರ್ಪಿ 200 ಕೊಟ್ಟಿದಾರು, ಗಂಡಿನ ತರ್ಪಿ ಎಷ್ಟು ಕೊಡ್ತದ್ದಾರು? ಹೇ, ನೀವು ಕಂಜೂಸ್ ಕಾಣ್ತೀರಿಪ್ಪ, ನಮಗ್ ಬ್ಯಾಡದ ತಗೋಣಿ
ಇಲ್ಲ ಅಲ್ರಿ, 100 ರೂಪಾಯಿ ಇದನ್ನ 10,000 ಅನ್ಕೊಂಡು ಇಟ್ಕೊಂಡ್ಬಿಡ್ರಿ.
ಏ ಅವನ
ಅನ್ಕೊಂಡ್ರೆ ಹಂಗೆ ಹಂಗ ಬರ್ತೈತಿ ಯವ್ವಾ.
ಯಪ್ಪ ಸುಮಿರ, ನೀ ಏನ್ ನನ್ನ ಗಂಡನ ರೊಕ್ಕ ನಾ ಉಳಿಸ್ಬೇಕು? ನೀ ಏನು ರೊಕ್ಕ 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 ಅಂತಿ ಹೆಂಗ? ರೊಕ್ಕ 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 ಆಚೆವ್ರಿ, ಎಟ್ಟು ಬೇಕ್ಲಿ ರೊಕ್ಕ?
ಯವ್ವ, ನೀ ಕೊಡದ್ರ ಕಟ್ಟವ ಅಲ್ಲಿ ಯಾಕ? ನೀ ಒಂದು ಸ್ವಲ್ಪ ಸೈಡ್ ಸರಿ, ನಮ್ಮ ಮಳ್ಯಾನ ನಾನು ನೋಡ್ಕೋತನ. ನೋಡಪ್ಪ, ಹೆಣ್ಣಿನ ಕಡೆದವ 200 ಕುಡಿದಾನ ಅಂದ ಮೇಲೊತ್ತು, ಗಂಡಿನ ಕಡೆದವ 500 ಅರ ಕೊಡಾಕ ಬೇಕು. ಮಾಲಿಗೆ ಯಾರ ಕಿಮ್ಮತ್ ಬೇಡ, ತಗೋ.
ರೊಕ್ಕ ಎಟ್ಟು ಬೇಕಲಿ ರೊಕ್ಕ ಅನ್ನ, ಎಟ್ಟು ಬೇಕಲಿ ರೊಕ್ಕ
ರೊಕ್ಕ ರೊಕ್ಕ ಅಂತೀರಿ, ಎಟ್ ಬೇಕ್ರಿ?
ಕೊಡೋ ಮರ ಕೊಡೋ, ನಮ್ಮ ಹೆಂಗಸೂರು ಮೊದ್ಲ ಮನೆಗೆ ಹೋಗಿದಾರು. ಸಾಕ್ ಬಿಡಿದ 300 ರೂಪಾಯಿದ ಇನ್ನು 500 ಅಂತ ತಿಳ್ಕೊತನ್. ಇದೊಂದ ಹಿಂದೆ ಅಕ್ಕಿಗಾತ, ಇದೊಂದು ಮುಂದೆ ಅಕ್ಕಿಗಾತ, ಇದೊಂದು ನನಗಾತು. ನಡ್ರಿ, ನಾ ಹೋಗೋಣ.
ಅಂದ್ರ ಆಚೆವ್ರಿ ಸೈಡಿಗೆ ನೀವು ಅಂಟಿ ಗಿಟ್ಟಿ ಇಟ್ರೇನ್ ಮತ್ತ?
ಇವ ಯಾರ? ಇವನವನು ಯಾರ್ಯಾರು ಬರ್ತಾರೋ ಮರ ಈ ಮನೆ.
ಅಳ್ಯಾ ದೇವ್ರ, ಯವ್ವ ಮಗಳ, ಯವ್ವ ಹೆಂಗ್ ಬಡ ಬಡ ಬಡದ ಚಿಂತಿ ಚಿಂತಿ ಮಾಡ ತಿರಾನೆಲ್ಲ ಕೂದಲ್ ಹೋದ ಯವ್ವ ಮಗಳ.
ಮದ್ವಿ ಮಾಡಿದೆಲ್ಲ ಯಪ್ಪ, ಅದಕ್ಕ ಖುಷಿ ಭಾಳ ಆತು. ಅದಕ್ಕ ಬಲ ಬಲ ಬಲ.
ಯವ್ವ ನಿನ್ನ ಸಂಬಂಧಾಗ ಪಾಂಡ್ಯ ಗುಂಡ್ಯ 6 ತಿಂಗಳತ್ತವ, 6 ತಿಂಗಳತ್ತವ ಇವ್ರು ಕಾಡಕೈತ್ ನನ್ನವ್ರ. ನಿನ್ನ ಮಗಳ ಮಾಡ್ಕೋತಾನ, ನಿನ್ನ ಮಗಳ ಮಾಡ್ಕೋತಾನೆ. ನೀವು ಸರಿಯಾಗಿ ದುಡ್ಲೇ ಸರಿ ಮಕ್ಕರಿ ಅಂದ್ರೆ ಇವ್ರು ದುಡಿಯಾಕವಾರ. ಒಬ್ಬ ತಂಬಾಕು ತಿಂತಾನ, ಒಬ್ಬ ಸಿಗರೇಟ್ ಸೇತಾನ, ಒಬ್ಬ ಸೆರೆ ಕುಡ್ತಾನ, ಒಬ್ಬ ಕಟ್ರಿ ಕುಡ್ತಾನ.
ಹೌದು,
ಅಂತ ಹೋಗಿ ಹೋಗಿ ಪಾಂಡ್ಯ ಗುಂಡ್ಯ ಕೊಟ್ಟು ಯವ್ವ ಚಂದಾಗಿ ಅಳ್ಯ ನಿಂಬಲ್ಲಿ ಜೀವನ ಮಾಡ್ಯವ್ವ. ಆಯವ್ವ ನಾ ಹೋಗಿ.
ಓಕೆ.
ಮುಂದಿನ ಜಾತ್ರೆಗೆ ಅಂದ್ರೆ ಜೋಡ್ ಮಕ್ಕಳು ಬರ್ಬೇಕ ಜಾತ್ರೆಗೆ.
ಎಲ್ಲಿ ಎಲ್ಲಿದೆಯ ತಮ್ಮ?
ಏ ನನ್ನ ಮಗಳ ಮಾರ್ಕೊಂಬರವ ಅಲ್ಲಕ್ಕೆ, ನಿಮ್ಮನ್ನ ಮಾರ್ಕೊಂಡ್ ಬರ್ತಾನ ನನ್ನ ಮಗಳ. ಹುಷಾರಿಂದ ಬಳೆ ಮಾಡಿ ಗುಂಡ್ಯಾ.
ಇವ ಯಾರ?
ಇರ್ಲಿ ಮಾವ, ಮಾಡ್ಕೊಂಡ್ ಹೋಗಂತ ಹೋಗ್ತೀನ.
ಇವನವನು ಯಾರ್ಯಾರು ಬರ್ತಾರೋ ಮರ ಈ ಮನೆ.
ಯವ್ವ ಹೋಗಿ ಬರ್ಲವನ. ಟಾಟಾ, ಬಾಯ್ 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 ಸೋ.
ಟಾಟಾ ಬಾಯ್ ಬಾಯ್.
ನಮ್ಮ ಅಣ್ಣ
ಹಾಸಿಗಿ ಹಾಸ ಹಾಸಿಗಿ ಹಾಸ ಹಾಸಿಗಿ ಹೊರಗ ಹಾಸ ಹಾಸಿಗಿ, ಈ ಒಳಗೆಲ್ಲ ಕಾವ ಅಗದುಲ್ಲ ಗಾವ ತಡದುಲ ಜೀವ. ಒಳಗೆಲ್ಲ ಕಾವ ಅಗದುಲ್ಲ ಗಾವ ತಡದುಲ ಜೀವ. ಬುಡಕ ತಲೆಗೆ ದಿಂಬ ತಂದಿ, ಬುಡಕ ತಲೆಗೆ ದಿಂಬ ತಂದಿ, ಚಾದರ ಹೊತ್ತಕೊಂಡ ತನಕ ಮಾಡೋಣ ಬಾರಗಿದಿ. ಹಾಸಿಗಿ ಹಾಸ ಹಾಸಿಗಿ ಹಾಸ ಹಾಸಿಗಿ ಹೊರಗ ಹಾಸ ಹಾಸಿಗಿ, ಒಳಗೆಲ್ಲ ಕಾವ ಅಗದೆಲ್ಲ ಗಾವ ಬೆಳದಲ ಜೀವ. ಒಳಗೆಲ್ಲ ಗಾವ ಅಗದೆಲ್ಲ ಗಾವ ಬೆಳದಲ ಜೀವ. ಕತ್ತಲದಾಗ ಮಳಗಿ ಮ್ಯಾಗ, ಕತ್ತಲದಾಗ ಮಳಗಿ ಮ್ಯಾಗ, ಕತ್ತಲದಾಗ ಮಳಗಿ ಮ್ಯಾಲ, ಕತ್ತಲದಾಗ ಮಳಗಿ ಮ್ಯಾಲ, ಕರಂಗ ಹೊಳದಂಗ ಆಗ್ತೈತಿ ಗೆಳತಿ. ಹಾಸಿಗಿ ಹಾಸ ಹಾಸಿಗಿ ಹಾಸ ಹಾಸಿಗಿ ಹೊರಗ ಹಾಸ ಹಾಸಿಗಿ, ಒಳಗೆಲ್ಲ ಗಾವ ಅಗದೆಲ್ಲ ಗಾವ ಬೆಳದಲ ಜೀವ. ಒಳಗೆಲ್ಲ ಗಾವ ಅಗದೆಲ್ಲ ಗಾವ ಬೆಳದಲ ಜೀವ. ಲಾ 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 ಲಾ. ಲಾ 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 ಲಾ.
ಗೊಂಬೆವ್ವ, ಏ ಗೊಂಬೆವ್ವ, ಏ ಗೊಂಬೆ.
ದುಂಡವ್ವ.
ಬಾರಿ ಅವ್ವ ನನ್ನ ಮಗಳ ಬಾ, ಹರಗೆದ್ಕಲ ಚಾ ಕುಡಿ ಹೋಗಂತಾಟ.
ರಚ್ಚವ್ವ.
Thanks ಅಪ್ಪಾಜಿ.
Thanks, bye bye.
ಹಾ.
Bye bye.
Bye.
Bye bye.
ಭದ್ರು, ಭದ್ರು.
ಹೇರಿ, ಒಬ್ಬಳೇ ತೋಟದ ದಾರಿಯಲ್ಲಿ ಒಬ್ಬಳೇ ಬರ್ತೀಯಲ್ಲ?
ಏನಿಲ್ಲ ಭದ್ರು, ಈ ನಿಮ್ಮ ತೋಟನ ಒಂದ್ಸಾರಿ ಕಣ್ತುಂಬ ನೋಡ್ಕೊಂಡು ಹೋಗ್ಬೇಕು ಅಂತ ಆಸೆ, ಅದಕ್ಕೆ ಬಂದೆ.
ಓಹೋ ಹೌದಾ, ಒಳ್ಳೇದಾಯ್ತು. ಈ ಕಬ್ಬಿನ ಗದ್ದೆ, ದ್ರಾಕ್ಷಿ ತೋಟ ಎಲ್ಲ ನಮ್ದ ನೋಡು.
ಓ, ಹಾಗಾದ್ರೆ ಇಷ್ಟೆಲ್ಲ ಆಸ್ತಿ ನಿಮ್ಮದೇನಾ?
ಈ ಆಸ್ತಿಗೆ ಒಡೆಯನು ನಾನಲ್ಲ, ಬೇರೊಬ್ಬರ ಮನೆಯಲ್ಲಿ ಆಳು ಮಗನಂತೆ ಇರ್ತೀನಿ.
ಅಂದ್ರೆ?
ಬೇರೊಬ್ಬರ ಬೆಳೆ ಹೊಣೆಯಾಗಿ ಹೊಲ ಮಾಡಿದ್ದೇನೆ, ಅದರಲ್ಲಿ ದುಡಿತೀನಿ.
ಓ ಹಾಗ, ಹೋಗ್ಲಿ ಬಿಡಿ ಭದ್ರು. ಏನೇ ಆದ್ರೂ ನಿಮ್ಮಂತ ಸಾಮಾನ್ಯ ರೈತರು ಕಷ್ಟಪಟ್ಟು ದುಡ್ದಾಗ್ಲಿ ಪ್ರತಿಯೊಬ್ಬ ಮಾನವನ ಹೊಟ್ಟೆಗೆ ಅನ್ನ ಸಿಗೋದು, ಇಲ್ಲ ಅಂದ್ರೆ ಉಪವಾಸನೆ ಸಾಯ್ಬೇಕಷ್ಟೇ.
ಇದೇ ಸಂತೋಷದಲ್ಲಿ ಒಂದು ಸಾಂಗ್ ಹಾಡೋಣ.
ಹಾ, ನಾ ಏನು ಸಂತೋಷದ ವಿಷಯನೇ ಹೇಳಿಲ್ಲ, ಹಾಡು.
ಚೆಲುವಿನಲ್ಲಿ ಸಾಟಿ ಇಲ್ಲ ಯಾವ ರತಿಯೂ, ಚೆಲುವಿನಲ್ಲಿ ಸಾಟಿ ಇಲ್ಲ ಯಾವ ರತಿಯೂ, ತುಟಿಯು ನಗಿ ಮೀಟಿದಾಗ ಪ್ರೇಮ ಶ್ರುತಿಯು, ಅಮೃತ ಶಿಲಬಂಗಯೋ ಅಮರ ಕಲೆಯ, ಸೊಬಗ ಸುರದಂಗೆಯೋ ಸುಖದ ಶಿಲೆಯೋ, ದೇವಿ ಉಮಯ ರಮಯ ನಿನ್ನ ಪೂಜೆ ಮಾಡುವ ಆಸೆ, ಚೆಲುವಿನಲ್ಲಿ ಸಾಟಿ ಇಲ್ಲ ಯಾವ ರತಿಯೂ, ತುಟಿಯು ನಗು ಮೀಟಿದಾಗ ಪ್ರೇಮ ಶ್ರುತಿಯು. ಆಕಾಶವಾಗಿದೆ ನಿನ್ನ ಮೈಮಾಟಕ್ಕೆ, ನಿನ್ನ ಮುಖದಲ್ಲಿ ಏಕೆ ರೇಷ್ಮೆಯ ನಾಚಿಕೆ, ಈ ಕನ್ನ ಕಾಡಿಗೆ ನುಡಿಯನ್ನು ಮಾಡಿದೆ, ನಿನ್ನ ಚೆಲುವನ್ನು ಕಂಡು ತವರು ಮಾಡಿದೆ, ಕಣ್ಣುಗಳು ಹೋಲದನೆಯು ಹಲ್ಲುಗಳು ಮುತ್ತುತ್ತನೆಯು, ದೇವಿ ಉಮಯ ರಮಯ ನಿನ್ನ ಪೂಜೆ ಮಾಡುವ ಆಸೆ, ಚೆಲುವಿನಲ್ಲಿ ಸಾಟಿಲ್ಲ ಯಾವ ರತಿಯೋ, ತುಟಿಯು ನೆಗೆ ಮೀಟಿದಾಗ ಪ್ರೇಮ ತುಟಿಯೋ.
ಭದ್ರ, ನಿಮ್ಮ ಆಸೆ ಈಡೇರ್ತಾ?
ಹೇಳ ಸುನೆ, ಚಲೋ ಆಗಿತ್ತಲ್ಲ?
ಚೆನ್ನಾಗಿತ್ತಾ?
ಹಾ,
ಇತ್ತಾ? ಇತ್ಲಾ? ಇನ್ನೊಂದು ಹಾಡೋಣ ಬೇಡ?
ಸಾಕ್ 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 ಸಾಕ್.
ಓ ಯಾರಾವೇ ಯಾರಾವೇ, ಓ ಯಾರಾವೇ ಯಾರಾವೇ, मेरा दिल खो गया है, किसी का हो गया है, मेरा दिल खो गया है, किसी का हो गया है। जागुटी नींद से, जागुटी नींद से चैन कहीं खो गया है। ओ यारा वे, यारा वे, ओ यारा वे, यारा वे, मेरा दिल खो गया है, किसी का हो गया है, मेरा दिल खो गया है, किसी का हो गया है। जाग उठे नींद से, जाग उठे नींद से, चैन कहीं सो गया है।
ಜಯ ಜಯ ಮಂಗಲ ಜಯ ಶುಭ ಮಂಗಲ ಸದ್ಗುರು ಸಿದ್ಧಾರೂಢರಿಗೆ, ಸದ್ಗುರು ಸಿದ್ಧಾರೂಢರಿಗೆ. ಜಯ ಜಯ ಮಂಗಲ ಜಯ ಶುಭ ಮಂಗಲ ಸದ್ಗುರು ಸಿದ್ಧಾರೂಢರಿಗೆ, ಸದ್ಗುರು ಸಿದ್ಧಾರೂಢರಿಗೆ. ನಿರುಪಮ ಗುಣ ಜನ, ನಿರುಪಮ ನಿರ್ಗುಣ ನಿತ್ಯ ನಿರಂಜನ, ಅನುಪಮ ಸಹನಾ ಮೂರ್ತಿಗೆ, ಅನುಪಮ ಸಹನಾ ಮೂರ್ತಿಗೆ. ಜಯ ಜಯ ಮಂಗಲ ಜಯ ಶುಭ ಮಂಗಲ ಸದ್ಗುರು ಸಿದ್ಧಾರೂಢರಿಗೆ, ಸದ್ಗುರು ಸಿದ್ಧಾರೂಢರಿಗೆ. ದುರ್ಜನ ಸಂಗವ ದೂರೀಕರಿಸುತ್ತ ಸತ್ಸಂಗದ ಸುದಿ ಹರಿಸುತ್ತ, ದುರ್ಜನ ಸಂಗವ ದೂರೀಕರಿಸುತ್ತ ಸತ್ಸಂಗದ ಸುದಿ ಹರಿಸುತ್ತ, ಸತ್ಯ ಧರ್ಮಗಳ ಮರ್ಮವ ತಿಳಿಸುತ್ತ, ಸತ್ಯ ಧರ್ಮಗಳ ಮರ್ಮವ ತಿಳಿಸುತ್ತ, ಸಚ್ಚಾದ ನವರಿದವಗೆ ಜಯ ಮಂಗಲ ಶುಭ ಮಂಗಲ, ಜಯ ಮಂಗಲ ಶುಭ ಮಂಗಲ, ಜಯ ಜಯ ಮಂಗಲ ಜಯ ಶುಭ ಮಂಗಲ ಸದ್ಗುರು ಸಿದ್ಧಾರೂಢರಿಗೆ, ಸದ್ಗುರು ಸಿದ್ಧಾರೂಢರಿಗೆ, ಸದ್ಗುರು ಸಿದ್ಧಾರೂಢರಿಗೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಕರ್ನಾಟಕ ಮಾತಾ ಕಿ, ಒಂದೇ ಒಂದೇ.
ಹಲೋ, ಆಲಕಟ್ಟಿ ಫಕೀರೇಶ್ವರ ಮಹಾರಾಜ್ ಕಿ.